ಹಾಲಿಗೆ ಹಾಕೊಂಡು ಕುಡಿಯೋ ಪೌಡ್ರ್ ಇದು, ಪ್ರೋಟೀನ್ ಪೌಡ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಶೇಂಗಾ, ಇದು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್.
ಹ್ಞೂ
ಮಖಾನೂ ಅಷ್ಟೇ ಒಂದು ನೂರು ನೂರೈವತ್ತು ಗ್ರಾಮ್ ಇದೆ. ಈಗ ಪಿಸ್ತಾ ಹುರಿತಾ ಇದ್ದೀನಿ. ಏಲಕ್ಕಿ ಒಂದು ಹತ್ತರಿಂದ ಹನ್ನೆರಡು, ಸೋಪಿನ ಇದೆಲ್ಲ ಡೈಜೆಷನ್ಗೆ ಆಗಲಿ.
ಒಣಶುಂಠಿ ಪೌಡ್ರು, ಬಜೆ ಬಜೆನೇ ಅನ್ನೋದು.
ಹೌದು, ಭಜನೆ ಅಂತಾರೆ. ಈ ಥರ ಸಾಫ್ ಮಾಡಿದ್ದೀನಿ. ಇವಾಗ ಒಂಚೂರು ಒನ್ ಟೇಬಲ್ ಸ್ಪೂನಷ್ಟು ಒಂದು ಹೋಮ್ ಮೇಡ್ ಪೌಡ್ರು, ತುಂಬ ಚೆನ್ನಾಗಿದೆ.
ಹ್ಞೂ ಸರಿ ಹರ್ಷಿತಾ, ಇದಕ್ಕೆ ಏನು ಪೌಡ್ರ್ ಮಾಡ್ತಾ ಇರೋದು ಹೇಳಿ ಇವಾಗ ನಾವು?
ಈಗ ಹಾಲಿಗೆ ಹಾಕೊಂಡು ಕುಡಿಯೋ ಪೌಡ್ರ್ ಇದು, ಪ್ರೋಟೀನ್ ಪೌಡ್ರು.
ಹ್ಞೂ ಹ್ಞೂ
ಇದಕ್ಕೆ ಏನೇನು ಹಾಕಿದ್ದೀನಿ, ಹುರಿದು ಆಲ್ರೆಡಿ ಅರ್ಧ ಆಗ್ಬಿಟ್ಟಿದೆ ನಂದು.
ಆಗ್ಬಿಟ್ಟೈತೆ. ಹ್ಞೂ
ಇವಾಗ ಮಖಾನ ಮಖಾನ ಸಿಗುತ್ತಲ್ಲ, ಈ ಥರ ಆಗಂಗೆ ಹುರಿಬೇಕು.
ಫಸ್ಟು ಓಕೆ. ಹ್ಞೂ ಫಸ್ಟು ಹ್ಞೂ ಹ್ಞೂ ಎಷ್ಟೆಷ್ಟು?
ಆಮೇಲೆ ಇದು ವಾಲ್ನಟ್ ಇದೆಯಲ್ಲ, ಇದು ಎಲ್ಲ ನೂರು ನೂರು ಗ್ರಾಮಿಂದು ಲೆಕ್ಕ ಆಯಿತಾ.
ಓಕೆ. ಹ್ಞೂ
Badami ನಾನು ಇನ್ನೂರು ಗ್ರಾಮ್ ತಗೊಂಡಿದ್ದೀನಿ, ಗೋಡಂಬಿನೂ ಇನ್ನೂರು ಗ್ರಾಮು, ಮಿಕ್ಕಿದ್ದೆಲ್ಲ ನೂರು ನೂರು ನೂರೈವತ್ತು ಇನ್ನೂರು ಗ್ರಾಮ್ ಹಾಕೊಂಡ್ರೆ ಸಾಕು.
ಹ್ಞೂ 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 ಹ್ಞೂ
ಮಖಾನ, ವಾಲ್ನಟ್, ಗೋಡಂಬಿ, ಆಮೇಲೆ ಶೇಂಗಾ, ಇದು ಪಂಪ್ಕಿನ್ ಸೀಡ್ಸ್ ಮತ್ತು sunflower seeds, Chia seeds, ಆಮೇಲೆ ಗೋಡಂಬಿ, Badami, ಸೊ Flex seeds ಹಾಕಿದ್ದೀನಿ, ಅಳವಿ ಬೀಜ ಅಂತ ಕರೀತಾರೆ.
ಹ್ಞೂ ಹ್ಞೂ okay. ಹ್ಞೂ Badami. ಹ್ಞೂ ಎಲ್ಲದನ್ನು ನೂರು ನೂರು ಗ್ರಾಮ್ ತಗೊಂಡು ಹುರ್ಕೋಬೇಕಾ?
ಹಾಂ, ಇವೆಲ್ಲ ಸಣ್ಣ ಸಣ್ಣ ಕಾಳು ಏನಿದಾವಲ್ಲ ಅವು ನೂರು ಗ್ರಾಮ್ ತಗೊಂಡ್ರೆ ಸಾಕು.
ಹ್ಞೂ
ಗೋಡಂಬಿ ಮತ್ತು ಬಾದಾಮಿನ ನಾನು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ ಅದನ್ನು.
ಓಕೆ
ಮಖಾನೂ ಅಷ್ಟೇ ಒಂದು ನೂರು ನೂರೈವತ್ತು ಗ್ರಾಮ್ ಇದೆ ಇದು ಮಖಾನ.
ಓಕೆ. ಹ್ಞೂ
ಆಮೇಲೆ ಇಷ್ಟ ಆಗಿದೆ ಶೇಂಗಾ, ಸನ್ಫ್ಲವರ್ಸ್ವರೆಗೂ, ಚಿಯಾ ಸೀಡ್ಸು.
ಈಗ ಡೈಲಿ ನೆನೆ ಇಟ್ಟು ಕೊಡೋದ್ಕಿಂತ ಈ ಥರ ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಬೆಸ್ಟ್ ಅಲ್ವಾ? ಮಕ್ಕಳಿಗೆ ಹಾಲಿಗೆ ಹಾಕಿ ಕೊಡ್ಬೋದು.
ಹಾಲಿಗೆ ಹಾಕಿದ್ರೆ ಹ್ಞೂ ಬೆಲ್ಲನೂ ಮಿಕ್ಸ್ ಮಾಡ್ಬಿಡೋಣ ಲಾಸ್ಟಿಗೆ.
ಓಕೆ.
ನೀವು ಬರೀ ಒಂದು ಸ್ಪೂನ್ ಸ್ಕೂಪ್ ಅಷ್ಟು ಇಷ್ಟು ಇಷ್ಟು ಪೌಡ್ರು ಒಂದು ಲೋಟಕ್ಕೆ ಇಷ್ಟು ಹಾಕೊಂಡು ಕುಡಿದ್ರೆ ಸಾಕು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪಿಸ್ತಾನು ರೆಡಿ ಇದೆ, ಇದನ್ನು ಹುರ್ಕೋಬೇಕು. ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಪ್ರತಿಯೊಂದು ಡ್ರೈ ರೋಸ್ಟೇ.
ಹ್ಞೂ ಹ್ಞೂ ಕಡಲೆನೂ ಹುರ್ಕೋಬೇಕಾ?
ಹೌದು, ಹಾಂ, ಒಂದು ಸ್ವಲ್ಪನೇ ಇಷ್ಟು ಹಾಕಿದ್ದೀನಿ ನೋಡು.
ಅವನು ಸ್ವಲ್ಪ ಬೆಚ್ಚಗೆ ಮಾಡಬೇಕಾ? ಹ್ಞೂ
ಇದು ಕಮ್ಮಿ ಹಾಕ್ಕೊಂಡ್ರೆ ನಡೀತದೆ.
ಹ್ಞೂ
ಈಗ ಪಿಸ್ತಾ ಹುರಿತಾ ಇದ್ದೀನಿ. ಟೋಟಲಿ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹ್ಞೂ, ಇಷ್ಟ ಆದರೆ ಸಾಕು. ಇದು ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ಎಂಟು ಲವಂಗ, ಇದಿಷ್ಟು ಒಂದು ಇಂಚು ಅಥವಾ ಒಂದೂವರೆ ಇಂಚು ಆದರೆ ಚಕ್ಕೆ ಸಾಕು. ಏಲಕ್ಕಿ ಒಂದು ಹತ್ತರಿಂದ ಹನ್ನೆರಡು, ಸೋಪಿನ ಕಾಳು ಎರಡು ಸ್ಪೂನು, ಅಜ್ವಾನ ಎರಡು ಸ್ಪೂನು. ಇದೆಲ್ಲ ಡೈಜೆಷನ್ಗೆ ಆಗಲಿ ಚೆನ್ನಾಗಿ, ಆಮೇಲೆ ಬ್ಯಾಲೆನ್ಸ್ ಔಟ್ ಆಗಲಿ ಅಂತ ಇದಿಷ್ಟು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳೋದು. ಇಷ್ಟು ಐಟಮ್ಗೆ ಇಷ್ಟು ಹಾಕೊಂಡ್ರೆ ಸಾಕು.
ಓಕೆ.
ಸೊ ನಿಮಗೆ ಬಾದಾಮ್ ಪೌಡ್ರ್ ಎಲ್ಲ ತರ್ತಿರಲ್ಲ, ಹಾರ್ಲಿಕ್ಸ್ ಎಲ್ಲ ತರ್ತೀರ, ಅದ್ರ ಬದಲಿ ಬದಲು ಬಾದಾಮ್ ಪೌಡ್ರ್ ಸಿಗುತ್ತಲ್ಲ, ಸೇಮ್ ಬಾದಾಮ್ ಪೌಡ್ರ್ ಟೇಸ್ಟೇ ಇರುತ್ತೆ.
ಹಾಲಿಗೆ ಹ್ಞೂ ಹಾರ್ಲಿಕ್ಸು ಬೂಸ್ಟು ಬದಲು ನಾವು ಇದನ್ನು ಮನೆಗೆ ಹೆಲ್ತಿ. ಓಕೆ.
ಬಟ್ ಇದು ಅಡಿಷ್ನಲಿ ನಾವು ಬೇರೆ ಐಟಮ್ಸ್ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಪ್ರೋಟೀನ್ ರಿಚ್ ಇರುತ್ತೆ. ಹಾಲಿಗೆ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಹಾಲಿನ ಜೊತೆ ಹಾಕ್ಕೊಡೋಕ್ಕೆ ತುಂಬ ಒಳ್ಳೆಯದು.
ಒಂದು ಸ್ಪೂನು ಒಣಶುಂಠಿ ಪೌಡ್ರು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಹೌದು ಹೌದು.
ಏನು ಹುರಿದಿರ್ತೀವಲ್ಲ ಅದಕ್ಕೆ.
ನಿಮ್ಮ ಹತ್ರ ಈ ಪೌಡ್ರ್ ಇಲ್ಲ ಅಂದರೆ ನೀವು ಒಣ ಶುಂಠಿನೇ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡು ಇದಕ್ಕೆ ಮಿಕ್ಸಿಗೆ ಹಾಕ್ಬೇಕಾರೆ ಮಿಕ್ಸ್ ಮಾಡಿದ್ರು ಸಾಕು.
ಓಕೆ
ನಮ್ಮ ಹತ್ರ ಶುಂಠಿ ಪೌಡ್ರ್ ಇತ್ತು, ಪೌಡ್ರ್ ಹಾಕ್ಕೊಂತ ಇದ್ದೀನಿ.
ಓಕೆ ಹ್ಞೂ ಬಜೆ ಹ್ಞೂ
ಅದಾದಮೇಲೆ ಇದು ಬಜೆ ಅಂತ ಸಿಗುತ್ತೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಇದಕ್ಕೆ ಬಜೆ ಕೊಣೆ
ಬಜೆ ಬಜೆನೇ ಅನ್ನೋದು.
ಬಜೆನೇ ಅಂತಾರೆ, ಈ ಥರ ಸಿಗುತ್ತೆ. ಇದು ಒಂದು ಅರ್ಧ ಇಂದ ಮುಕ್ಕಾಲು ಇಂಚ್ ಹಾಕಿದ್ರೆ ಸಾಕು.
ಹ್ಞೂ Okay done.
So ಇವಾಗ ಕೇಸರಿ ಇದೆಯಲ್ಲ, ಇದು ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಒಂಚೂರು ಬಿಸಿ ಆಗಲಿ, ಅದು ಹಂಗೆ ಬಿಟ್ಟಿರ್ತೀನಿ. ಇಷ್ಟು ಕೇಸರಿ ಹಾಕೊಂಡ್ರೆ ಸಾಕು. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ, ಸಾಕು ಇಷ್ಟು ಹಾಕಿದ್ರೆ. ಸೊ ಈಗ ಸ್ಟವ್ ಆಫ್ ಮಾಡಿದ್ನಲ್ಲ, ಕೇಸರಿ ಹೆಂಗೆ ಬಿಸಿ ಮಾಡೋದನ್ನ ಹಂಗೆ ಅರಿಶಿನ ಎರಡು ಸ್ಪೂನ್ ಅಷ್ಟು, ಎರಡು ಹ್ಞೂ ಇಷ್ಟು ಹಾಕಿದ್ರೆ ಸಾಕು. ಒಂದೂವರೆ ಹಾಕಿದ್ದೀನಿ.
ನಮಗೆ ಈ ಮಾಲ್ಟ್ ಪೌಡ್ರ್ ರೆಡಿ ಮಾಡ್ಕೊಳಕ್ಕೆ ಬಿಡ್ತಾ ಇಲ್ಲ ಗಾಯ್ಸ್. ನೋಡ್ರಿ ಗಾಯ್ಸ್, ಇವನ್ನ ಮುಂದಿನ ತಿಂಗಳು ಬೆಂಗಳೂರಿಗೆ ಹೋಗ್ತಾನಂತ ಏನು ತಲೆ ತಿಂತಾನೆ ಅಂದರೆ ನಮಗೆ ಶಿವ ಶಿವ ಆಗದೇ ಇಲ್ಲ ನಮಗೆ.
ಏಲಕ್ಕಿ ಕೊಡ್ತೇನೆ,
ಏನೋ ಕೊಡ್ತೀನಿ ಅಂದೆಲ್ಲ, ಏನು ಕೊಟ್ಟತಿ ಪಾಪು? ಪಾಪು ಏನೋ ಕೊಟ್ಟತೀನಿ ಅಂದೆಲ್ಲ, ಏನು ಕೊಟ್ಟು ಕೊಡ್ತೀಯ ಹೇಳು?
ಏಲಕ್ಕಿ ಏಲಕ್ಕಿ ಕೊಡ್ತೇನಂತೆ.
ಹುರಿದಿರೋದನ್ನೆಲ್ಲ
ಊರ್ ಎಲ್ಲ ಡ್ರೈ ರೋಸ್ಟ್ ಮಾಡಿದ್ವಲ್ಲ, ಅದೆಲ್ಲ ಡ್ರೈ ರೋಸ್ಟ್ ಮಾಡಿ ಒಂದು ಕಡೆ ಹಾಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡಿರೋದು ಇದು. ಸೊ ಇವಾಗ ಪುಡಿ ಸಪ್ರೇಟ್ ಇಟ್ಕೋಬೋದು, ಬೆಲ್ಲ ಮಿಕ್ಸ್ ಮಾಡ್ದೇನೂ ಇಟ್ಕೋಬೋದು. ನಾವು ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಬೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ. ಇದೊಂದು ಪೌಡ್ರ್ ಒಂದು ಸ್ಪೂನ್ ಹಾಕ್ಕೊಂಡು ಹಾಲಿಗೆ ಕುಡಿದ್ಬಿಟ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲನ ಅದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀವಿ. ಹಿಂಗೆ ಪುಡಿ ಬೆಲ್ಲ ಸಿಗತ್ತಲ್ಲ, ಅದನ್ನು ಹಿಂಗೆ ಮಿಕ್ಸ್ ಮಾಡಿ ಕಡಿಮೆ ನೋಡಿ ಟೇಸ್ಟ್ ತಕ್ಕಂಗೆ ಬೆಲ್ಲ ಹಾಕಿ ಇಟ್ಕೊಳ್ರಿ. ಇಲ್ಲ ಬರೀ ಪುಡಿ ಸಪ್ರೇಟು ಬೆಲ್ಲ ಹಾಕ್ತೀವಿ ಅಂದರೆ ಹಂಗೂ ಇಟ್ಕೋಬೋದು, ಎರಡೂ ಮಾಡ್ಬೋದು, ಎರಡು ನಡೆಯುತ್ತೆ. ಇದಕ್ಕೆ ಏನೇನು ಐಟಮ್ಸ್ ಹಾಕಿದ್ದೀವಿ ಅಂತ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀವಿ, ಯಾವುದಾದ್ರೂ ಮಿಸ್ ಆಗಿದ್ದರೆ ಹೇಳೋದು, ಅದರಲ್ಲಿ ನೋಡ್ಕೋಬೋದು ನೀವು.
ಏನು ಬೆನಿಫಿಟ್ ಏನು?
ತುಂಬ ಎಲ್ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಎಲ್ಲ ನಮಗೆ ಡ್ರೈ ಫ್ರೂಟ್ಸು, Badami, ಗೋಡಂಬಿ, ಫ್ಲಕ್ಸ್ ಸೀಡ್ಸು, ಎಲ್ಲ ಪಂಪ್ಕಿನ್ ಸೀಡ್ಸು, ಎಲ್ಲ ಸೀಡ್ಸ್ ಇರೋದ್ರಿಂದ ನಮ್ಗೆ ಇದನ್ನು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ.
ಹ್ಞೂ ಈ ಒಂದು ಮಾಲ್ಟ್ ಪೌಡ್ರು ಹೇಳ್ಕೊಟ್ಟಿದ್ದು ನಮ್ಮ ನಂದಿನಿ ಅಕ್ಕ. ಅವಳಿಗೆ ತುಂಬ thanks ಹೇಳ್ತೀನಿ, ಯಾಕೆಂದರೆ ಅಷ್ಟು ತುಂಬ ಚೆನ್ನಾಗಿದೆ ಈ ಒಂದು ಮಾಲ್ಟ್ ಪೌಡ್ರು. ನೀವು ಖಂಡಿತ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಡೈಲಿ ಬೆಳಗ್ಗೆ ಒಂದು ಲೋಟ ಹಾಲಿಗೆ ಒಂದು ಸ್ಪೂನ್ ಮಾಲ್ಟ್ ಪೌಡ್ರ್ ಹಾಕಿ ಕುಡು ಕೊಡೋದ್ರಿಂದ ಖುಷಿಯಿಂದ ಕುಡಿತಾರೆ. ಹಾಗೆ ದೊಡ್ಡವರು ಕೂಡ ಕುಡಿಬೋದು. ಟೀ ಕಾಫಿ ಬದಲು ಈ ರೀತಿ ನಾವು ಕೂಡ ಟ್ರೈ ಮಾಡೋಣ.
ಒನ್ ಟೇಬಲ್ ಸ್ಪೂನಷ್ಟು ಒಂದು ಒಂದು ಕಪ್ಪಿಗೆ ಹಾಕೋಕ್ಕೆ
ಹ್ಞೂ ಓಕೆ.
ಕಲಸಿ. ಹೋಮ್ ಮೇಡ್ ಪೌಡ್ರು ತುಂಬ ಚೆನ್ನಾಗಿದೆ. ಸ್ವಲ್ಪ ಬೆಲ್ಲ ಕಮ್ಮಿನೇ ಇದೆ. ನೀವು ಬೇಕಂದರೆ ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಬೆಲ್ಲನ ಮಿಕ್ಸ್ ಮಾಡಿಕೊಡ್ರಿ, ಸರಿನಾ? Thumbs up.